ಹಗಲಾಗ್ಲಿ ರಾತ್ರಿ ಆಗ್ಲಿ ನಾವು ನಿದ್ದೆ ಮಾಡಿದ್ರೆ ಕನಸುಗಳು ಬೀಳುತ್ತೆ. ಕೆಲವು ನಾವು ದಿನನಿತ್ಯ ಮಾಡುವ ಕೆಲಸಗಳಿಗೆ ಸಂಬಂಧಿಸಿರುವುದಾದ್ರೆ ಎಂದೋ ನಡೆದು ಹೋದ ಘಟನೆಗಳು ಕನಸುಗಳಾಗಿ ಬರ್ತಾ ಇರ್ತವೆ ಕೆಲವರಿಗೆ. ಇನ್ನು ಕೆಲವರಿಗೆ ಬೀಳುವ ಕನಸುಗಳು ಕೂಡ ನಿಜವಾಗುತ್ತೆ. ಆದ್ರೆ ಕನಸುಗಳಲ್ಲೇ ವಿವಿಧ ರೀತಿಯ ಕನಸುಗಳಿವೆ, ಅದು ಎಲ್ಲರಿಗೂ ಗೊತ್ತು. ಕೆಲವು ನಮ್ಮಲ್ಲಿ ಭಯವನ್ನ ಉಂಟು ಮಾಡಿದ್ರೆ ಇನ್ನು ಕೆಲವು ಕನಸುಗಳು ಸಂತೋಷವನ್ನ ಉಂಟು ಮಾಡಿ ನೂತನ ಉತ್ತೇಜವನ್ನ ನೀಡುತ್ತೆ. ಆದ್ರೆ ನಿಮಗೊಂದು ವಿಷಯ ಗೊತ್ತಾ? ಕೆಲವು ರೀತಿಯ ಕನಸುಗಳು ಬಂದ್ರೆ ನಾವು ಧನವಂತರಾಗ್ತೀವಿ. ಹೌದು, ಅದೃಷ್ಟವಂತರಾಗ್ ಅಥವಾ ಧನಕನಕ ಸಂಪತ್ತು ನಮಗೊದಗಿ ಬಂದು ಸಿರಿವಂತರಾಗ. ಇನ್ನು ಆ ಕನಸುಗಳು ಯಾವುವು ಅನ್ನೋದನ್ನ ನೋಡೋಣ. ಕನಸಿನಲ್ಲಿ ಏನಾದ್ರೂ ಸೂರ್ಯ ಕಾಣಿಸಿದ್ರೆ ಶೀಘ್ರದಲ್ಲಿ ನಿಮಗೆ ಸ್ವಲ್ಪ ಹಣ ಬರುತ್ತದೆ ಅಂತ ಅರ್ಥ. ಅಲ್ಲದೆ ಅತ್ಯಂತ ಪ್ರಕಾಶಮಾನವಾಗಿ ಕಂಡ್ರೆ ಮಾತ್ರ ಜೀವನದಲ್ಲಿ ನೀವು ಅಧಿಕ ಧನವಂತರಾಗುತ್ತೀರಿ ಎಂದು ಅರ್ಥ. ಇನ್ನು ಚಂದ್ರ ಕನಸಿನಲ್ಲಿ ಬಂದ್ರೆ, ಸೂರ್ಯನ ಹಾಗೆ ಚಂದ್ರ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಶೀಘ್ರದಲ್ಲಿ ಧನವಂತರಾಗುತ್ತೀರಿ ಎಂದು ಅರ್ಥ ಮಾಡಿಕೊಳ್ಬೇಕು. ಚಂದ್ರ ಪ್ರಶಾಂತದ ಸಂಕೇತ, ಆದ್ರಿಂದ ನಿಮ್ಮಲ್ಲಿ ಕೋಪ ಕಡಿಮೆಯಾಗುವುದನ್ನ ಸಹ ಇದು ಸೂಚನೆ ಮಾಡುತ್ತೆ. ಇನ್ನು ಕೂದಲು ಉದುರಿದ ಹಾಗೆ ಕನಸು ಬಂದ್ರೆ ನಿಜ ಜೀವನದಲ್ಲಿ ಕೂದಲು ಉದುರೋದು ಅಷ್ಟೇನು ದೊಡ್ಡ ವಿಷಯ ಅಲ್ಲ. ಕೂದಲು ಉದುರಿದ ಹಾಗೆ ಕನಸು ಬಿದ್ರೆ ಮಾತ್ರ ನಿಮ್ಮ ಅದೃಷ್ಟ ಖುಲಾಯಿಸಿದಂತೆಯೇ. ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ದೊರೆಯುತ್ತಿದೆ ಎಂದು ಅದು ಸೂಚಿಸುತ್ತದೆ. ಭವಿಷ್ಯದಲ್ಲಿ ಸಾಕಷ್ಟು ಧನವಂತರಾಗುತ್ತೀರಾ ಎಂಬುದನ್ನು ಸೂಚಿಸಲು ಇಂಥ ಕನಸು ಬೀಳುತ್ತವೆ ಆಗಾಗ. ಇನ್ನು ನೀವು ಸಿದ್ಧರಾಗುತ್ತಿದ್ದಂತೆ ಕನಸು ಬಂದ್ರೆ, ಯಾವ್ದಾದ್ರೂ ಕೆಲ್ಸಕ್ಕೆಂದು ಹೊರಗೆ ಹೋಗಲು ತಯಾರಾಗುತ್ತಿದ್ದಂತೆ ಒಂದು ವೇಳೆ ಆ ರೀತಿ ನಿಮ್ಗೆ ಕನಸು ಬಿದ್ರೆ ಶೀಘ್ರದಲ್ಲಿ ನೀವು ಧನವಂತರಾಗುತ್ತೀರಿ ಅಂತ ಅರ್ಥ ಮಾಡ್ಕೊಳ್ಬೇಕು. ಪರ್ಸ್, ಹಣ, ಕಾರ್ಡ್ ಮತ್ತಿತರ ವಸ್ತುಗಳು ಇಡುವ ಪರ್ಸ್ ನಿಮ್ಮ ಕನ್ಸಲ್ಲಿ ಏನಾದ್ರೂ ಬಂದ್ರೆ ನೀವು ಶೀಘ್ರದಲ್ಲೇ ಧನವಂತರಾಗ್ತೀರಾ, ಕೈಯಲ್ಲಿ ಸಾಕಷ್ಟು ಧನ ಓಡಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಹಸು ಕನ್ಸಲ್ಲಿ ಬಂದ್ರೆ ಸುಲಭವಾಗಿ ಅತ್ಯಧಿಕ ಧನವಂತರಾಗ್ತೀರಾ ಅನ್ನೋದಕ್ಕೆ ಸೂಚನೆಯಂತೆ. ನಮ್ಮಲ್ಲಿ ಹಸುವನ್ನ ದೇವರೆಂದು ಪೂಜಿಸುವುದುಂಟು. ಒಂದು ವೇಳೆ ನಿಮ್ಮ ಕನ್ಸಲ್ಲಿ ಹಸು ಕಾಣಿಸ್ಕೊಂಡ್ರೆ ಇನ್ನೇನು, ಇನ್ನು ನೀವು ಕೆಲವೇ ದಿನಗಳಲ್ಲಿ ಶ್ರೀಮಂತರಾಗ್ತೀರಾ ಅಂತ ಅರ್ಥವನ್ನ. ಹಾಗೆ ಬಂಗಾರದ ಒಡವೆಗಳು, ಬಂಗಾರವನ್ನ ನಾವೆಲ್ಲರೂ ಲಕ್ಷ್ಮೀದೇವಿ ಎಂದೇ ಭಾವಿಸುತ್ತೇವೆ. ಅಂತ ಬಂಗಾರ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಬಹು ಬೇಗ ಅಂದ್ರೆ ಅತಿ ಶೀಘ್ರದಲ್ಲಿಯೇ ನೀವು ಧನವಂತರಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದು ಸುನಿಶ್ಚಿತ. ಇನ್ನು ಕನ್ನಡಿ, ಕನಸಿನಲ್ಲಿ ಕನ್ನಡಿಗಳು ಕಾಣಿಸ್ಕೊಂಡ್ರೆ ಧನವಂತರಾಗುತ್ತಾರೆ ಎಂದು ತಿಳಿಯಬೇಕು. ಇವರಿಗೆ ಹೇರಳವಾಗಿ ಹಣ ಬರುತ್ತೆ. ಹಾಗೆಯೇ ಮನೆಯಲ್ಲಿ ಮಾಡಿದ ಸಿಹಿಯಾದ ಪಾಯಸ, ಯಾವುದೇ ಸಿಹಿ ಪಾಯಸ ಇರ್ಲಿ, ಅದು ಕನಸಿನಲ್ಲಿ ಪಾಯಸ ಮಾಡಿದಂತೆ ಅಥವಾ ತಿಂದಂತೆ ಕನಸು ಬಂದದ್ದೇ ಆದ್ರೆ ಸುಲಭವಾಗಿ ಸುನಿಶ್ಚಿತವಾಗಿ ಧನವಂತರಾಗ್ತಾರೆ. ಇಂಥವರಿಗೆ ಧನ ಬೇಗನೆ ಲಭಿಸುತ್ತದೆ, ವರಿಸುತ್ತದೆ. ಶ್ರೀ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಸಂಪೂರ್ಣವಾಗಿ ಇವರ ಮೇಲೆ ಆಗುತ್ತದೆ ಅಂತ ಇಂಥ ಕನಸುಗಳು ಬಿದ್ದವರು ತಿಳ್ಕೊಳ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.